ಹಗ್ಗ ಥರ ಫೋಲ್ಡ್ ಮಾಡ್ಕೊಂಡಿರ್ತದಲ್ಲ,
ಹಾಂ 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 ಹಿಂಗೆ ಮಾಡ್ತಾಗಿರಿ ಸರ್.
ಅದು ಬಿಟ್ಟ ಅಂದ್ರೆ ಇನ್ನೂ ಒಳಗೆ ಬಿಡ್ತಾರೆ, ಅದು ಬಿಡೋಕ್ಕಾಗಲ್ಲ ಅದನ್ನು.
ಹ್ಞೂ ಹ್ಞೂ ಬಂತು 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 ಕಣ ಹೇಳಿ.
ಬಾರ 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 ಬಾರ.
ನೀವು ತಕಡ, ನೀನು ತಕಡ. ನನ್ನ ಫೋನ್ ಇಲ್ಲ, ನನ್ನ ಫೋನ್ ತಗೊಳಕ ಇದೆ.
ನೀನಪ್ಪ ಅಪ್ಪ ನಡ ನೀನು.
ಗಾಯ ಆಗೋದು. ಹಾಂ
400 ಅಡಿ ಆಳದಲ್ಲಿ ಬಿದ್ದರೆ ನಿಮಗೂ ನೆಮ್ಮದಿ ಇರಲ್ಲ.
ಹ್ಞೂ ಹ್ಞೂ
ನೀರು ಕುಡಿಯೋಕು ಭಯ.
ಅದೇ ಅದೇ. ಎಷ್ಟು ಬಿತ್ತು ಅನ್ನತ್ತೆ.
ಅದು ಬಿಟ್ಟರೆ ಒಂಚೂರು ಒಳಕ್ಕೆ ಹೋಯ್ತದ, ಮೇಲೆ ತೆಗಿಬೇಕು.
ಹಾಂ ಹಾಂ ನುಂಗ್ಬಿಟ್ಟದ ಆಮೇಲೆ ಇಲ್ವಣ ನುಂಗಿಲ್ವಣ.
ನುಂಗಕ್ಕೆ ಏನು ಸಿಕ್ಕೈತೆ ಅಲ್ಲಿ?
ಈಗ
ಹಾಂ
ಒಂದೇ ಜಾಗದಲ್ಲಿ ಇರಲ್ಲ ಅವು, 5 ನಿಮಿಷನೂ ಇರಲ್ಲ ಒಂದ್ ಜಾಗದಲ್ಲಿ, ಒಯ್ತಾ ಇರ್ತಾವ ಸುಮ್ಮನೆ.
ಮಳ್ಳದ ತಕ್ಷಣ ನಾವು
ಹ್ಞೂ, ಇಲ್ಲದ ಅದೇನೋ ಪ್ರಾಬ್ಲಮ್ ಆಗದ, ಅದಕ್ಕೆ ತಿಂದ್ಕೊಂಡ್ ಮಡಗದ.
ಪ್ರಾಬ್ಲಮ್ ಅಲ್ಲಲ್ಲ, ಏನೋ ನೋಡಿ ಗಾಬರಿ ನುಗ್ಬಿಡೋದಷ್ಟೇ,
ಹಾಂ,
ಅದೇ ನೀನು ಸೈಡ್ ಬಂದ, ಇವಳು ಸೈಡ್ಕ ಬಂದಳ ಕಣ.
ತಪ್ಪಿಸ್ಕೊಳ್ಳೋಕ್ಕೋಸ್ಕರ.
ಇಲ್ಲೇ ಕಟ್ಟಾಕಿರೋದು ಹೊಸಬ ಇವರು.
ಇಲ್ಲ
ಅಲ್ಲಿತ್ತು ಮರದಲ್ಲಿ ಇವರು ನೀಲೆಲ್ಲ ಹಾಕೊಂಡೋಗಿದ್ರು. ಇಟ್ಕೊ ಬಂದು ಆಮೇಲೆ ಒಯ್ದು ಬಳಸ್ತೀನಿ ನೋಡಿದ್ರು, ಏನೊಂಥರ ಪೈಪ್ನಾಗದಲ್ಲ ಅಂದ್ಬಿಟ್ಟು.
ಯಾಕೆ ಯಾಕೆ ಎಲ್ಲ
ಬರ್ತದೆ, ಎಣ್ಣೆ ಹಾಕಿದ್ರೆ ಬರ್ತದೆ.
ಎಲ್ಲರ ಕಷ್ಟವೇ ಏನು ಜೀವನ ಇದು.
ಹ್ಞೂ
ಮೂಟ ಸ್ವಲ್ಪ ಸ್ವಲ್ಪ ಎಳಿಬೇಕು, ಬಿಟ್ಟರೆ ಒಳಗಡೆ ಹೊಟ್ಟೋಯ್ತದೆ. ಅದಕ್ಕೆ
ಹ್ಞೂ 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 ಗಟ್ಟಿ ಗಂಟೆ ತಗೊಳಪ್ಪ. ಅದೇ ಬತ್ತದಲ್ಲ ಬಂತು ಈಗ 3 ಇಂಚು.
ಸ್ವಲ್ಪ ಬಂದ್ಬಿಟ್ರೆ ಸಾಕು.
ಹ್ಞೂ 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 ಹ್ಞೂ
ಸರಿ, ಅದು ಘಟ ಈ ಜಾಗ ಇದಾಗ್ತದೆ. ಒಂಚೂರು ನಟ್ ಲೂಸ್ ಮಾಡ್ಬೇಕಲ್ಲ,
ಲೂಸ್ ಮಾಡಮಣ್ಣ ನಟ್ಟ ಕಡಿಮೆ ಪ್ಲೇಯರ್ ತಗೊಡ್ತೀನಪ್ಪ.
ಸ್ವಲ್ಪ ಲೂಸ್ ಮಾಡಿ, ಸ್ವಲ್ಪ ಲೂಸ್ ಮಾಡಿ.
ಲೂಸ್ ಮಾಡಿದ್ರೆ ಅದು ಬರಲ್ಲ, ಕೇಸಿನ ಮ್ಯಾಲ ಅಂದಲ್ಲ.
ಇಲ್ಲ ಇಲ್ಲ ಇಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಅಳ್ಳಾಡ್ಸ್ಬಿಟ್ಟು ಎಳ್ಕೊಬಿಡೋಣ.
ತಿರ್ಗಿಸ್ಬೇಕಾಯ್ತು ಅಷ್ಟೇ ಆಯ್ತಾಗ.
ತಿರ್ಗಿ ಏನಿಲ್ಲ, ಬಿಟ್ಟು ತಗೊಬ ನೀನು.
ನೀವು ತಗೊಂಬನ್ನಿ, ನಾನು ಮಾಡ್ತೀನಿ ಅದನ್ನು.
ಓಕೆ, ಮುಚ್ಚಲವಾದ್ರೆ ಏನು ತೊಂದರೆ ಇಲ್ಲ, ತಗೊಬ ಬೇರೆ ಹಾಕ್ತೀನಿ.
ಇಲ್ಲ ಇಲ್ಲ, ನಾನು ಸ್ವಲ್ಪ ಸಾಕು, ಸ್ವಲ್ಪ ಬಾಯಿ ಬಿಟ್ಟರೆ ಅದು ಎಳ್ಕೊಂತೀನಿ ಮೇಲ್ಗಡೆ.
ಹಾಂ ಆಯ್ತು ಆಯ್ತು. ಅದು ಟೈಟ್ ಸೇರ್ಬಿಡ್ದ ದಪ್ಪ ಕಂಡ್ರಿ ಯಾವ.
ಅದಕ್ಕೆ ಈ ಕೇರವಾದರೆ ಮುಂದೆ ಸಣ್ಣ ಇರುತ್ತೆ, ಮುಂದೆ ದಪ್ಪ ಇರ್ತದೆ.
ಹ್ಞೂ ಹ್ಞೂ
ಇದಕ್ಕೆ ಹಂಗಿಲ್ಲ, ಪೂರ್ತಿ ದಪ್ಪನೇ ಇದು.
ಸುಮ್ಮನೆ ಹೇಳಕ್ಕದಾನೆಪ್ಪ.
ಅದು ಏನು ಅಟ್ಟಿಸ್ಕೊಂಬಂದಿರ್ಬೇಕಿಲ್ಲ, ನಿಮ್ಮ ಬೈಕ್ ಓಡಾಡ್ತಿರಲ್ಲ ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು.
ಇಲ್ಲ ಇಲ್ಲ, ನಮ್ಮ ಇವರು ಸೈಡ್ಗೆ ಬಂದ್ರ.
ಅದ್ರ ಬೈಕೆ ಬಂದು ಸಡನ್ನಾಗಿ ಯಾವ್ದು ಗ್ಯಾಪು ದರಿ ಈ ಥರ ಕಾಣಿಸ್ತಲ್ಲ, ನುಗ್ಬಿಡೋದು ಅದು.
ಹ್ಞೂ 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 ಅಷ್ಟೇ.
ಮತ್ತು ಇಲ್ಲಿವರೆಗೆ ಸಿಗಾಕಣದಷ್ಟೇ.
ಇಲ್ಲ, ಉಳ್ಕೊಂಡ್ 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 ಬಂತು.
ಅದು ಈಸಿಗೆ ಬರಕ್ ಆಯ್ತಿರ್ಲಿಲ್ಲ ಅನ್ಸುತ್ತೆ ಈಗ.
ಹಾಂ
ನಮ್ ಇಲ್ಲಿ ಅಬ್ಸರ್ವ್ ಮಾಡಿದ್ಮೇಲೆ ನೀವು ಫೋನ್ ಮಾಡ್ದ ಸಿಕ್ಕಿದ್ವಿ, ಅದು ಒಳಗೆ ಬಿಟ್ಬಿಡ್ದ ನಮ್ಮನೆ ಕಟ್ತಾ ಏನೋ ಗೊತ್ತಿಲ್ಲ ಒಟ್ಲಿ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಏನೋ ನೋಡಿ ಎದ್ರಕೊಂಡು ಅದು ನುಗ್ಗಿರೋದು.
ಅದು ಈಸಿಗೆ ಬರಕ್ಕೂ ಆಯ್ತಿರ್ಲಿಲ್ಲ ಅದು ಅನ್ಸುತ್ತ.
ದರಿ ಅಂದ್ಬಿಟ್ಟು ಏನೋ ಆಗ್ಯದ, ನುಗ್ಬಿಡೋದು ಅದು.
ಅದಿನ್ನು ಆಯ್ತಿರ್ಲಿಲ್ಲ ಅದು. ಇವ್ರು ಬರ್ದೇವ್ರು ಅಲ್ಲೇ ಒಳಕೊಂಡೋಗೋದು. ಯಾಕೆ ಬರಕ್ ಆಯ್ತಿರ್ಲಿಲ್ಲ ಅದಕ್ಕೆ.
ಯಾಕೆ ಬರಕತ್ತಿಲ್ಲ ಅದು 600 ಅಡಿ ಕುಳಿಯೋದಿರೋದು ತಮಾಷೆ ಎಲ್ಲಿದ್ವಿನು.
ಈಗ ತಿಳಿ ಪೂರ ಬರ್ದ.
ಇಲ್ಲ, ಒಳಗಡೆ ಬಿದ್ದರೆ ಅದು ಐತಿನ್ನು.
ಹಾಂ
ನಾವು ಮಿಷಿನ್ ಏನಾರು ಅಕಸ್ಮಾತ್ ಎತ್ತೀವಲ್ಲ, ಅಲ್ಲೇ ಜಬ್ಬ ಬಿಡ್ತದೆ.
ಹಾಂ
ಆ ಮಿಷಿನ್ ಸಿಗಾಕಂಡು
ಅಲ್ಲ ಅಲ್ಲ, ಅಲ್ಲಿ 600 ಅಡಿ ಕುಳಿದು.
ಗೊತ್ತು ಕಣ,
ಇಲ್ಲಿ ಔಟ್ ಅದು ಅಲ್ಲೇ ಒಳಗೆ
ಹಾಂ
ಮೋಟ್ರ್ ಸಿಗಾಕೊಳ್ಳೋದಿಲ್ಲ, ಕೆಳಕ್ ಬಿದ್ದೋಗೋದು ಭೂಮಿ ಒಳಗ.
ಒಳಗೆ ಔಟ್ ಆಗ್ಬಿಡ್ತದೆ.
ಹಾಂ
ಅಕಸ್ಮಾತ್ ನೀವು ಯಾವ ಇಡಿಸ್ಲೇಬೇಕು ಅಂತ ಮೋಟ್ರ್ ಎತ್ತಿಸ್ತ್ರ ಜಬ್ಬ ಹೋಯ್ತದು.
ಹಾಂ ಹ್ಞೂ ಏನೋ ಇದೊಂದು ಎಡಿ ಹೆಲ್ಪ್ ಮಾಡ್ಬಿಡೋದು.
ಹಾಗೆ ಅದು ಇತ್ತು ನೆಕ್ಸ್ಟ್ ಒಂದು ಸ್ವಲ್ಪ ಲೂಸ್ ಮಾಡೋಣ.
ಆಯ್ತು ಆಯ್ತು, ಮಾಡ್ಕೊಬಂದ್ಬಿಡಿ.
ಏನಿಲ್ಲ, ಆ ಕಡೆ ಸ್ವಲ್ಪ ಲೂಸ್ ಮಾಡಿ ಸ್ವಲ್ಪ ತಗೊಳ್ಬಿಟ್ಟು ಎತ್ಬಿಡ್ತೀನಿ.
ಹ್ಞೂ ಏನೂ ಇಲ್ಲ ಬಿಡು, ಅವ್ರನ್ನ ಯಾಕೆ ಸುಮ್ಮನೆ ಅಂದ್ಬಿಟ್ಟು ನಾ ಸುಮ್ಮನೆ ನಿಂತ್ಕೊಂಡು ದೋಣಿ ಹಿಡ್ಕೊಂಡು ನಿಂತಿದ್ದು.
ಈಗ ನಾನು ಸೇರ್ಕೊರಲ್ಲ ಅದು ಆಗಾಗ ಏನೂ ಇಲ್ಲ ಕಾಣಿಲ್ಲ ಬರ ಹೋಯ್ತಿ.
ನಾನು ಅದೇನು ಜ್ಞಾನ ಮಾತ ನಗರಕ್ಕೆ ಹೋಗಿದೆ, ಎಲ್ಲೂ ನಿಂತ್ಕೊಳ್ಳಿಲ್ಲ. ನಮ್ಮ ಅಕ್ಕನು ನಮ್ಮವ್ವ ನೋಡಿದ್ರು,
ನಾವದ ಕಣ ಕಣ ಅಂತೀವಿ ನಾವು, ವಾಲ್ಕೆ ಹೋಗ್ತೀವಿ ನಾವು.
ನಮ್ಮವ್ವ ನಮ್ಮ ಅಕ್ಕನು
ಹತ್ರ ಬಂದು ವಿಡಿಯೋ ಹತ್ರ ಬಂದು
ಮಾಡಿ ಬಾ.
ನೋಡ್ತಾ ಇದ್ರು ನನ್ನ. ಆಗ ನಾನು ನಿಂತ್ಕೊಳ್ಳಿಲ್ಲ. ಆಮೇಲೆ ಇವನು ಫೋನ್ ಮಾಡಿದೆ, ಬೈಲಿ ಒಂಚೂರು ಡಬ್ಬ ಕೊಡ್ದ ಕೊಡಮ್ಮ ಅಂತ.
ಬಸ್ಸೋ ಬಸ್ಸೋ ಅಂತದ ಒಳಗೆ.
ಒಂದ್ ಕಡೆ ಹಿಡ್ಕೊಳ್ಳಿ, ಒಂದ್ ಕಡೆ ಹಿಡ್ಕೊಳ್ಳಿ.
ಆ ಒಂದು ಆ ಸೈಡ್ ಬಿಚ್ಚಿದ್ದು ನನಗೆ ಸಾಕು. ಈಗ ನಿಂತ್ಕೊ.
ಆ ಸೈಡೇ ಬಿಚ್ಚಬೇಕಾಗಿರೋದು, ಈ ಸೈಡ್ ಬರಲ್ಲ ನಂಗದ.
ವೆಲ್ಡಿಂಗ್ ಆಗೈತೆ ಬಿಡು.
ಇಲ್ಲ ಆಗಿಲ್ಲ, ಬಿಚ್ಚಬೇಕಾದ್ರೆ ಆ ಸ್ಪ್ಯಾನ್ ಇಲ್ಲ ಕಣ, ಮೋಟ್ರ್ ಎಲ್ಲ ಅವ್ರು ಮಡಿಕಂದ್ರ.
ಸ್ಪ್ಯಾನರ್ ಇಲ್ವಾ?
ಗಾಡಿ ನೋಡಂದ್ರಲ್ಲಿ
ನನಗೆ ಸಿಕ್ಕೋಗಿಲ್ಲ.
ಇಲ್ಲ, ಒಂದು ಸ್ವಲ್ಪ ಲೂಸ್ ಆಗಿರ್ಬೇಕು. ಇದನ್ನಾರ ಬಿಚ್ಚಿ, ಇದನ್ನ ಬಿಚ್ಚಿ, ಇದನ್ನ ಅದು ಲೂಸ್ ಆಗೈತೆ ಸ್ವಲ್ಪ, ಇದನ್ನೇ
ಇನ್ನೆರಡು ಇದ್ವಲ್ಲ ಒಂಥರ ಇದ್ರಾಗ ಊಟ ಕಬರ ಟಿನ್ನೊಳಗಿದ್ವಲ್ಲ ಅವ.
ಹ್ಞೂ
ಬಿಚ್ಚಿ,
ಆ ಟೀನೊಳಗೆ ಆ ಸ್ಪ್ಯಾನರ್ ಪ್ಯಾಕೆಟ್ ಮಾಡ್ಕೊಂಡ್ರೆ ಎತ್ಕೊಬೋದು.
ಅದೇ ಬಿಚ್ಚ ಬಿಡು ಬಿಡು, ಅಲ್ಲಿ ಕಟಿಂಗ್ ಪ್ಲೇಲಿ ಬಿಚ್ಚ ಬದುಕೊಂಡು ಕೊಡು ಅದ.
ಇದನ್ನ ಸ್ವಲ್ಪ ಲೂಸ್ ಮಾಡಿ ಸಾಕು. ಇನ್ನೊಂದು ಲೂಸ್ ಆಯ್ತು. ಹಾಂ ಮಾಡಿ
ಹ್ಞೂ ಅದೇ ಬಿಚ್ಚು.
ಸ್ಕ್ರೂ ಡ್ರೈವರ್ ಆರ ಇದ್ರ ತಗೊಂಡು ಒಂಚೂರು.
ಆರು ಇದೆ ಬಿಚ್ಚ ಅಂದನಲ್ಲಡ.
ತಂದಿದ್ದೀರಾ?
ತಂದಿನೇ ವೇಟ್ ಐತೆ ಗೊತ್ತಿಲ್ಲ.
ಇದು ಹಾಕ್ಬಿಟ್ಟು ಇದೆಲ್ಲ ದೊಡ್ಡ ಕಣ.
ಈ ಕಡೆ ಈ ಕಡೆ ಬಂದ್ಬಿಡಿ. ಇಲ್ಲ ಸೂಪ್ ಇಲ್ವಲ್ಲ, ಸೂಪ್ ಇದ್ರೆ ಒಂಚೂರು ಗುದ್ದಣ ಏನಿಲ್ಲ, ಕ್ಯಾಪ್ ಹೋದ್ರೆ ಎತ್ಕೊಂಡ್ ಮಾಡ್ಬಿಡಿ ನೀನು.
ಅದ್ರ ಮೇಲೆ ತುದಿಲ್ ಮಡಗಿ ಸರ್, ನಾನು ಕಟಿಂಗ್ ಪ್ಲೇಲ್ ಹೊಡಿತೀನಿ ಸಾಕು ಬತ್ತ. ಉಲ್ಟಾ ಮಡಗಿ, ಉಲ್ಟಾ ಮಡಗಿ.
ನೆಟ್ಟಿ ಹೇಳ್ಕಡ ಬೇಕಾದ್ರೆ ಇಮ್ರಾನ್ ಕಲ್ ಒಂದಿನ ಹಾಕ್ಸಮ್.
ಸೂಪ್ ಆಗಿರೋದು ಯಾವ್ದಾದ್ರು ಇದ್ದಿದ್ರೆ ಮಧ್ಯ ಹಾಕ್ರೆ ಸಿಗ್ಬೋದು.
ಆರ ಆರ ಇದ್ರು ದೊಡ್ಡಾರ.
ಅದ ಎತ್ಕೋಬೋಗಲ್ಲಿ ಅದು
ಇದು
ಅದನ್ನೇ ಕಿತ್ಕೊಂಡು ಕಾಲ್ಗೆ ಹಚ್ಕೊಳ್ಳಿ ಅದನ್ನೇ.
16 ಕಿತ್ಕೊ, 16 ತಗೋ.
ಟೈಟ್ ಐತೀನಿ ಮತ್ತೆ ನೋಡ್ರ.
ಅಲ್ಲ ನೆಟ್ ಕಳ್ಕೊಬೋದು ಕಣ, ನೆಟ್ ಕಳ್ಕೊಬೇಕು.
ನಟ್ಟೆ ಲೂಸ್ ಆಗೈತಲ್ಲ ಸಾಕು. ಇದೊಂದು ಸ್ವಲ್ಪ ಲೂಸ್ ಆಗ್ಬೇಕು.
ಪೂರ್ತಿ ಕಚ್ಚಿ ಬಿಡ್ತದೆ ಜನಕ ನೀನು.
ನಟ್ಟನ್ನು ಕಳ್ಕೊಂಬಿಡ್ಬೋದು.
ಅಷ್ಟು ಬಾಬು ಮುಡ್ದ ಮ್ಯಾಕಲು.
ಹಾಂ, ಹಾಗೆ
ಇರಿ ಇರಿ ಇರಿ, ಒಂದು ನಿಮಿಷ. ಸರಿ ಆಯ್ತು, ನೀ ಎತ್ ಬಡಿ ಸುಮ್ಮನಿರಪ್ಪ.
ಇಲ್ಲ, ಎತ್ತಲ್ಲ ಎತ್ತಲ್ಲ, ಯಾಕೆ ಹೆದರ್ಕಂತೀರ? ಹಾಂ, ಇನ್ನೂ ಸ್ವಲ್ಪ ಲೂಸು.
ಅದಕ್ಕೆ ಒಂದು ಆರಾದ್ರು ದೂರದಲ್ಲೇ ನಿಂತು ನೀವು ಆ ಥರ ಅಡಿಸ್ಬೋದು.
ಭಯ ಅವನ್ಗ ನೀವ್ಯಾರ ಹೋಗಿ
ಬಿಡಿ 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 ಬಿಡಿ.
ಬರೀ ತಗ.
ಭಯ ಅಂದ್ರ
ಅದು ಇನ್ನೂ ಕೆಳಗಡೆ
ಕೊಡಿ ಸರ್, ಅದು ಕೊಡಿ ಕೊಡಿ.
ಫೋನೇ ಮಾಡ್ಕೊಡ್ದೆ ಹೋದವ ಅವಳು ಫೋನ್ ಬಿಟ್ಟು ಅದು ನಂಬರ್ ನಾನು
ಆಯ್ತಲ್ಲ ಇದು ನೆಟ್ಟು. ಇದು ಎಲ್ಲಿ ಈ ಥರದ್ದು ಸೂಪಾಗಿರೋದಿಲ್ಲ ಹೋಗ್ಲಿ.
ತಗೊಬತ್ತಂತೀರಿ. ಏನಾಗ
ಅದು ಸೂಪರ್ ಆಗಿದ್ರೆ ಸರಿಯಾಗಿತ್ತು.
ತಕೊಬರ್ತಾರೆ ಸರಿ.
ಸುಟ್ಕಾರ ಹೊಡೆದ್ರೆ ಸರಿ.
ತಗೊಳ ತಗೊಳ ತಗೊಳ. ಏ ಏಟ್ ಮಾಡ್ಬಿಟ್ಟೆ ನೀನು, ಬಿಡು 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 ಬಿಡು.
ಹಾಂ, ಇಲ್ಲ ಇಲ್ಲ, ಏನಾಗಲ್ಲ ಏನಾಗಲ್ಲ.
ಏಟ್ ಮಾಡ್ಬಿಡು, ಒಂಚೂರು
ಹಾವು ಎಲ್ಲಿದ್ದು
ಅದು ಏಟ್ ಸಾಲಲ್ಲ ಅದು ಇದ್ರಲ್ಲಿ ಹೊಡೆದ್ರೆ.
ಕಿಂಡಿ ಆಯ್ತು ಕಣ. ಅದೇ ಅದೇ ಅದೇ.
ಸುತ್ತಿಗೆ ಆದ್ರೆ ಒಂದು ಸ್ವಲ್ಪ ಬಾಯಿ ಬಿಡ್ತದೆ ಅದೇ.
ಸುತ್ಕಾನು ಇತ್ತು ಎತ್ತ ಬರ್ಲೆ ಸುತ್ಕಾನು.
ಹ್ಞೂ, ಒಂದು ಸ್ವಲ್ಪ. ಹಾಂ,
ಅದು ಜಾಗ ಯಾರ
ತಗೊಲ್ವಾ?
ತಿರ್ಗಾ ಮತ್ತೆ. ಹಾಂ, ಬಿಡಿ.
ಇರೋಣ ಇರೋಣ, ಆರ ಬರ್ತಿರೋಣ. ಬಪ್ಪ ನೀನು ತಗನ.
ಇರೋಣ ಇರೋಣ ಇರೋಣ, ಕಾಯ್ತಾನ ಹೊಂಟೈತ್ನಿ ತಗಲ್ವಾ ಅಲ್ಲಿ ಓರಿ ಓರಿ
ಓ ಓ ಓ, ಸಾಕು ಸಾಕು. ಏ ಸುಮ್ಮನೆ
ಬಿಡು ಬಿಡು, ಅಲ್ಲೇ ಮುಡ್ಗ ಅಲ್ಲೇ ಮುಡ್ಗ.
ಓರಿ.
ಆಯ್ತು ಕಣ. ಯಾಕೆ ಹೇಳತ್ತದ ಧ್ಯಾನ ಮಾಡೋ ಮತ್ತದ
ಇಲ್ಲದು ಇದು
ಏನ
ಎಷ್ಟು ತಿಂಡವ ಸರಿ ಇಂಥವಕ್ಕೆಲ್ಲವೇ.
ಕೇಸಿಂದ ಮುಸ್ಗೋದ್ರು ಏನು ಯತ್ನ ಮಾಡ್ಬಿಡಿ ಸಾ.
ಇಲ್ಲ ಇಲ್ಲ ಇಲ್ಲ, ಏನಾಗಲ್ಲ ಅದೇನು. ಒಂದು ಸೈಡ್ ಆಯ್ತಲ್ಲ.
ಹಾಂ ಇದ್ದಪ್ಪ ಇತ್ತ ಬಿಡ ಇತ್ತ ಬಿಡ ಅಂತ ಇದ್ಕನೆ ಬಿಡ್ತೀವಿ.
ಅಂತ ಬಾಪಾಯ್.
ಆ ಎಣ್ಣೆ ಐತಲ್ಲ, ಎಣ್ಣೆ ಬಿಡಿ.
ತಗ.
ಎಣ್ಣೆ ಕ್ಯಾಪ್ ಇಟ್ಬಿಟ್ಟು ಕೊಡಿ ಎಣ್ಣೆ.
ಎಳ್ಕತ್ರ ಬಿಡು, ಅವ್ರದ್ದು ಏನು ಮಾಡಲ್ಲ ಅದು, ಅವ್ರನ್ನ ಏನು ಮಾಡಲ್ಲ ಅದು.
ಸಾಕು ಬಿಟ್ರದಲ್ವ.
ಹ್ಞೂ
ಅವ್ರಿಗೆ ಗೊತ್ತಾದ ಅಂತ
ಹ್ಞೂ ಏನು ಮಾಡಲ್ಲ ಅದು.
ಯಾಕೆ ಹಿಡಿದಾರ ಏನು ಮಾಡಲ್ಲ ಸರ್, ಏನು ಮಾತಾಡೋದು ಚಾಂಪು ನನಗೆ ಯಾರು ಸರ್ರೆ ಹೊಡ್ಬಿಟ್ಟಿತ್ತಲ್ಲ
ವಿಡಿಯೋ ಮಾಡ್ತಾವ್ರೆ.
ಅಲ್ಲಿ.
ದಪ್ಪ ಆಗ್ಬಿಡ್ದು ಇಲ್ಲೇ ದಪ್ಪ ಕಾಯ್ದವು.
ಅದೆಲ್ಲ ತಿಂದ
ಏ ಸುಮ್ಮನೆ
ನೋಡಿ ಬರ್ದಿರೋ ಕಿತ್ತಕ್ಕೆ ಅದ್ನಿ ಅದಾಗ.
ಕೈ ಬೋಳಕೊಂಡು
ತಗತ್ರ ಸುಮ್ಮನಿರ ನೀನು.
ಹಾ, ಅದ ಪೈಪ್ನಿ ಕಣ ಎಲ್ಲ ಇಷ್ಟ ಆಗದಾಗ
ಗೊತ್ತಾಗಲ್ಲ ಅದು ದೇವ್ರ ಕೆಲಸ. ಹಾಂ ಸರಿ,
ಕುತ್ರ ತಕ ಬರ್ಲೆ.
ಬೇಡ ಬೇಡ. ಇನ್ನೊಂಚೂರು ಅಗಲ ಮಾಡ್ರಿ ನೋಡಿ ಸರ್.
ಮಾಡಿದ್ದೀನಿ, ಯಾವ ಬರೋ ಅಷ್ಟು ಆಯ್ತಾ
ಮತ್ತೆ ಯಾಕೆ ಬರ್ತಾ ಇಲ್ಲ?
ಇಲ್ಲ, ಅದು ನಿಲ್ಕೊಂಡಿರ್ತದೆ ಪೈಪಿಗೆ.
ಹ್ಞೂ ಹ್ಞೂ
ತಲೆನೇ ಮೇಲಾಯ್ತದು,
ಹಾಂ,
ತಲೆ ಮೇಲೆ ಬಂದ್ಬಿಡೋದು.
ಅದೇ ಹಗ್ಗ ನುಲ್ಕೊಂಡಾಗ ಹಗ್ಗ ನುಲ್ಕೊಬಿಟ್ಟದಲ್ವಾ?
ಲಾಕ್ ಮಾಡ್ಕೊಬಿಟ್ಟದ ಅನ್ಸುತ್ತಾ?
ಹಗ್ಗ ಥರ, ಹಗ್ಗ ಥರ.
ತಲೆ ಹಗ್ಗ ಥರ ಫೋಲ್ಡ್ ಮಾಡ್ಕೊಂಡಿರ್ತದಲ್ಲ
ಹಾಂ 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 ಹಾಂ, ಹಿಂಗೆ ಮಾಡ್ತಾಗಿರಿ ಸರ್.
ಅದು. ಬಿಟ್ಟ ಅಂದ್ರೆ ಒಳಗೆ ಬಿಡ್ತಾ ಇರ್ತದೆ, ಬಿಡೋಕ್ಕಾಗಲ್ಲ ಅದನ್ನು.
ಹ್ಞೂ ಹ್ಞೂ, ಬಂತು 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 ಬಂತು.
ಬಾರ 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 ಬಾರ.
ನೀನು ತಕಡ, ನೀನು ತಕಡ. ನನ್ನ ಫೋನ್ ಇಲ್ಲ, ನನ್ನ ಫೋನ್ ತಗೊಳಕ ಇದೆ.
ನೀನೇನಪ್ಪ ಅಪ್ಪ ನಡ ನೀನು
ಗಾಯ ಆಗೋದು. ಹಾಂ
400 ಅಡಿ ಆಳದಲ್ಲಿ ಬಿದ್ದರೆ ನಿಮಗೂ ನೆಮ್ಮದಿ ಇರಲ್ಲ.
ಹ್ಞೂ ಹ್ಞೂ,
ನೀರು ಕುಡಿಯೋಕು ಭಯ.
ಅದೇ ಅದೇ ಇರೋದು ಒಂದು ಇಂಕ್ರಲ್ಲಿ ನೋಡು ಮತ್ತ ಆರಿಸ್ಬೇಡಿ. ಹಾಂ, ಆರಿಸ್ಬೇಡಿ.
ಇಲ್ಲ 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 ಇಲ್ಲ,
ಏ ಒಟ್ಟಾಗಪ್ಪ ನಾಗಪ್ಪ, ಏನು ತಲೆ ಕೆಡಿಸ್ಕೊಬೇಡ.
ಅಪ್ಪ ನಿಮ್ದಾಗ ಎಲ್ಲರೂ ಬದಿಕ ಹಿಂದಕ್ಕೆ ಹೋಗಪ್ಪ.
ಬಾಂಗೆ ಬಾಬಾ. ಏಯ್
5 ವರ್ಷ ನೋಡ್ಕ ಈಗ
ಬಟ್ಟೆ ಕೊಳ್ಳೇನೋ ಒಂದಾ?
ಓ ಎಣ್ಣೆ ಆಗ್ಬಿಡತ್ತಲ್ಲ, ಬಾಟ್ಲಿ ಇಡ್ಕೊಳಕ್ಕಾಯ್ತಲ್ಲ.
ಹೋಗಕ್ಕೆ ಇಷ್ಟ ಇಲ್ಲ ನನಗದು. ನನ್ನ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ ಅದು.
ನುಗ್ಗದೆ ಇಲ್ಲ.
ನುಗ್ತದೆ ನುಗ್ತದೆ.
ತಲೆ ಮುಂದೆ ಏನಾದ್ರು
ನಾವು ತಗದ್ದು ಹೊಡ್ಬಿಟ್ಟು ಬಾದಲೆ ಯಾರ ಇದ್ದಿದ್ದ ಅನ್ಗಿರೋದು.
ಕಾಯ್ತದ ಅಂತಾರಲ್ಲ, ಕಾಯ್ತದ ಸರ್ ಅದೆಲ್ಲ. ಹಾಂ, ಅವೆಲ್ಲ ಸುಳ್ಳು ಅಲ್ವಾ?
ಎಲ್ಲ ಸುಳ್ಳು.
ಇದು ಇದು
ಆಗ ಮೆಮೊರಿ ಪವರ್
ಯಾವುದು ಕಾಯಲ್ಲ, ನೆನಪಿನ ಶಕ್ತಿನೂ ಇರಲ್ಲ,
ಹಾವು ನೆನಪಿನ ಶಕ್ತಿ ಇರಲ್ಲ ಅವಕ್ಕೆ, ಚೂರಿ ಕೆಟ್ಟಬೇಕು ಅಷ್ಟು ಮಾತ್ರ.
ಮೆಮೊರಿ ಪವರ್ ಇಲ್ಲ ಅದಕ್ಕೆ.
ಅದಕ್ಕೆ ಕಿವಿನೂ ಇಲ್ಲ,
ಹಾವುಗಳ ಕಿವಿನ ಹಂಗ ಇರಲ್ಲ, ನೀರು ಬೇಕು ಕೈ ತೊಳೆಯೋಕ್ಕೆ.
ಕಿವಿನೂ ಇರಲ್ಲ.
ಬರ್ತದಿಲ್ಲ ನೀರು.
ಇಲ್ಲೆಲ್ಲ ತಂದು ಕೊಡ್ತಾರೆ.
ನಮಸ್ಕಾರ ವೀಕ್ಷಕ ಬಂಧುಗಳೇ, ಈಗ ತಾನೇ ಸಂರಕ್ಷಣೆ ಆದಂಥ ಹಾವನ್ನು ನೋಡಿದ್ರಿ. ಅದು ಶಿವಪುರ ಗ್ರಾಮದಲ್ಲಿತ್ತು. ಮತ್ತು ಅದೊಂದು ಬೋರ್ವೆಲ್ನ ಕೇಸಿಂಗ್ ಕೇಬಲ್ ವೈರ್ ಬಿಡೋಕ್ಕೆ ಅಂತ ಒಂದು ಹೋಲ್ ಕೊಟ್ಟಿರ್ತಾರೆ. ಆ ಹೋಲ್ಗೆ ಯಾವುದೋ ಪ್ರಾಣಿ ದಾಳಿಯಿಂದನೋ ಇಲ್ಲ ಮನುಷ್ಯರ ಬೈಕೋ ಇಲ್ಲ ವೆಹಿಕಲ್ ಬೈಕೋ ಗಾಬರಿಂದ ನುಗ್ಗಿಬಿಟ್ಟಿದೆ ಒಂದು ದೊಡ್ಡ ನಾಗರ ಹಾವು. ಹಾಗೆ ಅದನ್ನು ಸುರಕ್ಷಿತವಾಗಿ ಹಿಡಿಯೋಕ್ಕೆ ಒಂದು 10 ನಿಮಿಷಗಳ ಕಾಲ ಆಯಿತು. ಅದಕ್ಕೆ ಹರಳೆಣ್ಣೆ ಸಹಾಯದಿಂದ ಹರಳೆಣ್ಣೆ ಹಚ್ಚಿ ಅದನ್ನು ಗೇರ್ಗೆ ಬೋರ್ವೆಲ್ನ ಕ್ಯಾಪು ಏನಿದೆ ಅದನ್ನೆಲ್ಲ ಓಪನ್ ಮಾಡಿ ಅದನ್ನು ಸುರಕ್ಷಿತವಾಗಿ ಹಿಡಿದಾಯಿತು. ಮತ್ತು ಅದು ಅಕಸ್ಮಾತ್ ಏನಾದರೂ ಆ ಒಂದು ಬೋರ್ವೆಲ್ ಕುಳಿ ಒಳಗಡೆ ಬಿದ್ದಿದ್ರೆ ಸುಮಾರು ಅವ್ರು ಹೇಳೋ ಪ್ರಕಾರ ಅದು 600 ಅಡಿ ಆಳದಲ್ಲಿ ಇದೆಯಂತೆ ಆ ಮೋಟ್ರು ಬಿಟ್ಟಿರೋಂಥದ್ದು. ಬಿಟ್ಟಿದ್ರೆ ಅಕಸ್ಮಾತ್ ಅದು ಕೆಳಗಡೆ ಬಿದ್ದಿದ್ರೆ ಹೋಯ್ತದು, ಸತ್ತಂಗೆ ಲೆಕ್ಕ. ಅದಕ್ಕೆ ಸುರಕ್ಷಿತವಾಗಿ ಅದನ್ನು ಅದಕ್ಕೆ ಏನು ನೋವಾಗ್ದಂಗೆ ಹಿಡಿದಿದ್ದೀನಿ. ಆ ಒಂದು ಹಾವನ್ನು ಸುರಕ್ಷಿತ ಅರಣ್ಯ ಪ್ರದೇಶಕ್ಕೆ ಬಿಡೋಣ ಬನ್ನಿ. ಕಟ್ ಮಾಡಿ. ಸ್ನೇಹಿತರೆ, ರಕ್ಷಣೆ ಮಾಡಿದಂಥ ಈ ನಾಗರ ಹಾವು ತುಂಬ ಆರೋಗ್ಯವಾಗಿದೆ. ಇದೇನು ಏಟಾಗ್ದಂಗೆ ಸುರಕ್ಷಿತವಾಗಿ ಇದನ್ನು ರಕ್ಷಣೆ ಮಾಡಲಾಯಿತು. ಈಗ ಇದನ್ನು ಸುರಕ್ಷಿತ ಅರಣ್ಯ ಪ್ರದೇಶಕ್ಕೆ ಬಿಡ್ತಾ ಇದ್ದೀನಿ ನೋಡಿ. ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.